ಕಡುಬು ಮೊಸರನ್ನ.
ಸೊ ಅಂದ್ಕೊಂಡಿದ್ದ ಪ್ರಕಾರ ನಾವು ಇವತ್ತು ಗಣೇಶನ ವಿಸರ್ಜನೆಗಂತ ಮೂರನೇ ದಿನ ಆದಮೇಲೆ ಬಂದಿದ್ದೀವಿ. ನಾವು ಮತ್ತು ನಮ್ಮ ಜೊತೆಗೆ ನಮ್ಮ ಶ್ಯಾಮ ಮೇಷ್ಟ್ರು ಅಂತೀವಿ, ನಮ್ಮ ಸಾರು ಗುರುಗಳು, ಅಂಕಲು ಮತ್ತು ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮರೆಲ್ಲ ಜೊತೆಗೆ ಬಂದಿದ್ದೀವಿ. ಇವತ್ತು ಗಣೇಶನ ವಿಸರ್ಜನೆ ಮಾಡಿಬಿಟ್ಟು
ಎಲ್ಲ ಹೊಡ್ಕೊಂಡು
ಹೋಗ್ಬಿಡೋದು.
ಪ್ರಸಾದವನ್ನು ತಿಂದು.
ಹಾಂ.
ಇವನು ವಿಡಿಯೋ ಕಾಲ್ ಮಾಡು.
ಮಾಡಬಿಟ್ಟು ನೀನೇ ಮಾಡು, ಯಾರಾದ್ರು ಮಾಡು.
ನೋಡಿ ಎಲ್ಲಿ ನಿಂತ್ಕೊಂತೀನಿ. ಇಟ್ಟೆ ನೀನು ನೋಡಿ, ತಡಿ, ಬೇಡ ತಡಿ, ಆಗೋದಿಲ್ಲ.
ಹ್ಞೂ, ನೋಡೋದಾ? ಇರಿ ಇರಿ.
ನೀನು ಮಮತಾ
ಕರಿ ಅಕ್ಕ ಕರಿ.
ನೀನು ಮಾಲು ಮಾತ್ರ ಹೇಳ್ತೀನಿ.
ಫೋಟೋ ಮಾಡಿ.
ಸಂಪತ್ತರ ಅರ್ಧ ಗಂಟೆ ಮೇಲೆ.
ಈಗ ನೋಡಿ, ಅದೇ ದೇವಸ್ಥಾನ, ಅದೇ ದೇವಸ್ಥಾನ ನೋಡ್ಕೆ, ಚೆನ್ನಾಗಿತ್ತು ನೋಡಲ್ಲಿ.
ಹಾಂ, ಓಕೆ.
ಅಲ್ಲಿದ್ದಾರೆ ಸಂಪತ್ತಾರೆ ಇವಾಗ ಬೈಕ್ ಅಂತ ಕೂತಿದ್ದಾರೆ.
ಅಲ್ಲ, ಆ ದೇವಸ್ಥಾನಕ್ಕೆ ಈಗ ಹೋಗೋದು ಬೇಡ.
ಈ ಗುರು ಬರೀ ಹೇಳದ ಒಂದು ಅಂತ ಹೇಳ್ತಾ ಇರ್ತಾರೆ.
ಬರ್ತಾ ಹೋಗೋಣ.
ಯಾವ್ದಾದ್ರು ಒಂದು ಗುರುಗಳೇ ಪದ ಬಿಡ್ರಿ, ಹೆಂಗೆ ಸಾಂಗು.
ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂದನು, ಹರಿ ಹರಿ ಮಣ್ಣ ತೋಳಿದಾನು, ಹರಿ ಹರಿ ಮಣ್ಣ ತುಳಿಯುತ್ತ ಬಂದನು.
100 ಜನ ಬರ್ದಿರಿ.
ಅರಂಗ್ ಕಣ್ವೆ ರಂಗಪ್ಪ ಅಂದ್ರೆ ಇದೆ ತಾನೆ?
ಹಾಂ.
ಈ ನವಿಲುಗಳು ಓಡಾಡ್ತಾವಲ್ಲ.
ನೀನ್ ಕ್ಯಾಮ್ರಾ ಮಾಡಿ ಬರ್ಲಿ.
ಇರು ಇರು.
ತಲೆ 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 ತಲೆ.
ಅಲ್ಲಿ ಈಗ ಆಗ್ತಾ ಇದೆ.
ತಗೊಂಬರಂಗ್ ಎಲ್ಲಿ ದೂರ ಐತಾ? ಆ ಬ್ಯಾಗ್ ಕೊಡಪ್ಪ, ಇಲ್ಲಿ ಇಡೋಣ.
ಅಲ್ಲಿವರೆಗೂ ಬಾ ಇಲ್ಲಿ. ಈಗ
ಹ್ಞೂ
ಮುಂದೆ ಹೋಗು. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಆ
ಡೌನ್ ಮಾಡು.
ಆ ಕರೆ ಬ್ಯಾಗ್ ಐತೆ, ತಗೊಂಬರ್ತಿದ್ದಾರೆ. ಏ ಎಲ್ಲರಿಗೂ ಅಕ್ಷತೆ ಕೊಡ್ತಾ
ಎಲ್ಲರಿಗೂ
ಎಲ್ಲರಿಗೂ. ಹಾ ಕೊನೆ. ಏ ಅಪ್ಪಿ ಮಂತ್ರ ಹೇಳು ಕೊನೆಗೆ.
ಎರಡೊಂದೆರಡು ಎರಡೆಲ್ಲ ಕೇಳ್ಬೋದು.
ಏ ಇವ್ನು ಹೇಳ್ತಾನೆ ಈಗ ಮಂತ್ರ ಹೇಳು.
ಹೌದಾ, ಹೇಳಪ್ಪ.
ಹಾ ಹೇಳಪ್ಪಿ ಜೋರಾಗಿ.
ಯಾರು
ಹಾ ಅಕ್ಷತೆ ಕೊಡ್ರಿ ಹೆಂಗೆ.
ಬೋಪ್ಪ ಗಣಪತಿ ಮೌರ್ಯ.
ತಡ್ರಿ, ಹಾ ಲೈನ್ ಆಗಿದ್ದಾನೆ.
ಎಲ್ಲರಿಗೂ ಅಕ್ಷತೆ ಕೊಡಿ. ಬನ್ನಿ ದಯವಿಟ್ಟು ಎಲ್ಲರೂ ಅಕ್ಷತೆ ಹಾಕಿ ಬನ್ನಿ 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 ಬನ್ನಿ. ರಕ್ಷಿತಾ ಅಂಡ್ ಗ್ರೂಪ್ಸ್ ಬನ್ನಿ.
ಏ ಬರ್ರಿ ಬರ್ರಿ.
ಉಮೇಶ್ ಅಂಡ್ ಗ್ರೂಪ್ಸ್
ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮಯಂ ಕಾಮನ್ ಕಾಮ ಕಾಮಾಯ ಮಶುಂ ಉಮೇಶ್ವರಾಯ ಸುಮದೇ ಪುಷ್ಪಮಾಲಿಕಂ ಪ್ರಸಮರ್ಪಯಾಮಿ.
ಬನ್ರಕ್ಕ.
Okay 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 okay, no very good.
130ಅಡಿಗೆ ಜೈ.
ಹೆಂಗ್ ಹೊಡಿಬೇಕು ಹೇಳು? ಎರಡು ಗಂಟೆ ಒಂದೇ ಸರಿಗೆ ಆಗ್ಬೇಕು.
ಸ್ವಲ್ಪ ಬೆಂಡ್ ಮಾಡ್ಬೇಕು.
ಯಾರಿಗೋ ಯಾರಿಗೋ
ಮಾತಾಶ್ರೀ ಅವರೇ, ಮಾತಾಶ್ರೀ ಅವರೇ.
ಮಾತಾಶ್ರೀ ಅವ್ರಿಗೆ
ಏನಪ್ಪಾಜಿ?
ಜಲ್ದಿ ಇಟಲಿಗೆ ಬರ್ಲಿ ಅಂತನಾ?
ಹ್ಞೂ ಹ್ಞೂ
Passport ready.
Gauri Ganesha ನಮ್ಮ ಪಾರ್ವತಿ
ಜಯ ಜಯ ನಮ
ಪಾರ್ವತಿ ಪತಿ
ಹರ ನಮ
ಪಾರ್ವತಿ ಪತಿ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಮೋರಿಯಾ ಮೋರಿಯಾ. ಏನ್ ತಗೋಬೇಕು? ಬೆಳ್ಳಿ ಚಂಬ, ಬೆಳ್ಳಿ ಬಿಂದಿಗೆ ಕೊಡ. ಹಾ ಸರ್ಕಾರ ಎಲ್ಲರಿಗೂ ತೀರ್ಥ.
ನನಗೆ ಬಿದ್ದಿಲ್ಲ.
ಮೂರ್ ಸತಿ, ಮೂರ್ ಸತಿ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೌರ್ಯ ಮೌರ್ಯ ಮೌರ್ಯ.
ಈಗ ಬಾ. ಮೂರ್ ಸರಿ ಮುಗ್ಸದ ಇಟ್ಕೊಳ್ಳಿ.
ಒಂದು
ಅದೇನು ಒಳಕ್ ಹೋಗಿ.
ಸೊ ಈಗಷ್ಟೇ ನಾವು ನಮ್ಮ ಅಂಕಲ್ ಎಲ್ಲ ganesha ವಿಸರ್ಜನೆ ಮಾಡಿ
ಹಾಂ ಹಾಂ ಹಾಂ
ಬರ್ತಾ ಇದ್ದೀವಿ.
ಓಕೆ, ಹಾಂ
ಬಂದ್ಬಿಟ್ಟು ಗಣೇಶಂದು ಸ್ವಲ್ಪ ಪ್ರಸಾದ ತಗೊಂಡು ಹೋಗೋದು.
ಹಾಂ Okay, thank you.